ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಮಾರ್ಚ್ ತಿಂಗಳು ಹದಿನಾರನೇ ಭಾನುವಾರ ರಥೋತ್ಸವದಲ್ಲಿ ಭಾಗವಹಿಸುವೆ ಎಂದು ಸಂಸದ ಗೋವಿಂದ ಎಂ ಕಾರಜೋಳ ಹೇಳಿದ್ದಾರೆ. ಗುರುವಾರ ಪಟ್ಟಣದ ಎಸ್ಟಿಎಸ್ಆರ್ ವಿದ್ಯಾಸಂಸ್ಥೆಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ಮಲ್ಲೇಶ್, ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಪಿ ಶಿವಣ್ಣ, ನಿಕಟಪೂರ್ವ ಅಧ್ಯಕ್ಷ ಎಂವೈಟಿ ಸ್ವಾಮಿ, ನಿಕಟಪೂರ್ವ ಅಧ್ಯಕ್ಷ ಚಳ್ಳಕೆರೆ ಸೂರನಹಳ್ಳಿ ಶ್ರೀನಿವಾಸ್ ಇದ್ರು.
ತಿಪ್ಪೇರುದ್ರ ಸ್ವಾಮಿಯವರ ಜಾತ್ರೆ ಇದೇ ತಿಂಗಳು ಹದಿನಾಲ್ಕನೇ ತಾರೀಕಿಗೆ ನಡೀತಕ್ಕಂಥದ್ದು. ಇದೊಂದು ಐತಿಹಾಸಿಕ ಜಾತ್ರೆ. ಬಹುಶಃ ಮಧ್ಯ ಕರ್ನಾಟಕ ಭಾಗದಲ್ಲಿ ಲಕ್ಷ ಲಕ್ಷ ಜನ ಸೇರಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗಡಿ ಪ್ರದೇಶದಲ್ಲಿ ಇರ್ತಕ್ಕಂಥ ಜನರು ಕೂಡ ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ ಶ್ರೀ ತಿಪ್ಪೇಸ್ವಾಮಿ ಜಾತ್ರೆಯಲ್ಲಿ ಭಾಗವಹಿಸಿ ಪ್ರತಿ ವರ್ಷವೂ ಕೂಡ ತಮ್ಮ ಭಕ್ತಿಯನ್ನು ಸಲ್ಲಿಸ್ತಕ್ಕಂಥದ್ದು ವಾಡಿಕೆಯಾಗಿದೆ. ಸುಮಾರು ಏಳು ಎಂಟುನೂರು ವರ್ಷದಿಂದ ನಿರಂತರವಾಗಿ ನಡೆದು ಬಂದಿರತಕ್ಕಂಥ ಈ ಜಾತ್ರೆ ಮಾನವನ ಕಲ್ಯಾಣಕ್ಕಾಗಿ, ಮಾನವ ಕುಲಕೋಟಿಯ ಏಳಿಗೆಗಾಗಿ ತಿಪ್ಪೇಸ್ವಾಮಿಯವರು ಮಾಡಿರ್ತಕ್ಕಂಥ, ತಿಪ್ಪೇರುದ್ರ ಸ್ವಾಮಿಯವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಇವತ್ತೂ ಕೂಡ ನಮ್ಮ ಕಣ್ಮುಂದೆ ಇದೆ. ಜನರ ಬದುಕಿಗೆ ಆಶ್ರಯವಾಗಿರ್ತಕ್ಕಂಥ ಕೆರೆಕಟ್ಟೆಗಳನ್ನ ಕಟ್ಟಿದ್ದಾರೆ. ಪಕ್ಷಿ, ಪ್ರಾಣಿ ಮತ್ತು ಜನರು ಬದುಕಲಿಕ್ಕೆ ಆ ಕಾಲದಲ್ಲಿಯೂ ಕೂಡ ಅವರು ಆಲೋಚನೆ ಮಾಡಿ ಕೆರೆಕಟ್ಟೆಗಳು ನಿರ್ಮಿಸಿದ್ದಾರೆ. ಅಷ್ಟೇ ಅಲ್ಲ, ರೈತರ ಬದುಕನ್ನು ಹಸನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ತಿಪ್ಪೇರುದ್ರ ಸ್ವಾಮಿಯವರು ಮಾಡಿದ್ದಾರೆ. ತಿಪ್ಪೇರುದ್ರ ಸ್ವಾಮಿಯವರ ಸದಾ ಸ್ಮರಣೆಯನ್ನು ಮಾಡೋದ್ರ ಜೊತೆಯಲ್ಲಿ ಪ್ರತಿಯೊಬ್ಬ ಮನೆಯಲ್ಲೂ ತಿಪ್ಪೇಸ್ವಾಮಿ ಅದ. ತಿಪ್ಪೇರುದ್ರ ಸ್ವಾಮಿ ಅಂತಕ್ಕಂಥ ಹೆಸರು ಪ್ರತಿಯೊಂದು ಮ ಹುಟ್ಟತಕ್ಕಂಥ ಮಕ್ಕಳಿಗೆ ಇಡ್ತಕ್ಕಂಥದ್ದು ನೂರಾರು ವರ್ಷಗಳಿಂದ ರೂಢಿ ಇದೆ. ಇವತ್ತು ಇಡೀ ಜಿಲ್ಲೆನಲ್ಲಿ ತಿಪ್ಪೇರುದ್ರ ಸ್ವಾಮಿ, ತಿಪ್ಪೇಸ್ವಾಮಿ ಅಂತಕ್ಕಂಥ ಹೆಸರುಗಳು ನಾವು ಕೇಳ್ತಾ ಇದ್ದೀವಿ. ನಾನು ಕೂಡ ಹದಿನಾರನೇ ತಾರೀಕಿಗೆ ತಿಪ್ಪೇರುದ್ರ ಸ್ವಾಮಿಯವರ ಜಾತ್ರೆಯಲ್ಲಿ ಭಾಗವಹಿಸ್ತೇನೆ. ತೇರಿನ ಸಮಯಕ್ಕಾಗಿ ಆಗಮಿಸಿ ನಾನು ಕೂಡ ಭಕ್ತಿಯನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ನಮಸ್ಕಾರ.